ಮಗುವನ್ನು ಹೊತ್ತಂತ ನಾನು ಸಮಾಜದ ದೃಷ್ಟಿಯಲ್ಲಿ ಚಾರಣಿಯಾಗ್ಬಿಟ್ಟೆ. ಪ್ರಸಾದ್ ಅವರನ್ನ ಮನಸಾರೆ ಮೆಚ್ಚಿ ಅವರ ಮೋಸದ ಮಾತಿಗೆ ಮರುಳಾಗಿ ನನ್ನ ಭವಿಷ್ಯವನ್ನೇ ಹಾಳು ಮಾಡಿಕೊಂಡ್ಬಿಟ್ಟೆ ನಾನು. ನೋಡಿದ್ರ, ಒಂದು ಪವಿತ್ರ ಪ್ರೀತಿ ಅಂತ ಮೆಚ್ಚಿ ಕಾಲು ಜಾರಿ ಸರ್ವಸ್ವ ಕಳ್ಸ್ಕೊಂಡಿದ್ದಕ್ಕೆ ಈ ಹೆಣ್ಣಿಗೆ ಎಂಥ ಪಟ್ಟೆ ಸಿಕ್ತು ಅಂತ ನೋಡಿದ್ರ ನೀವೆಲ್ಲ? ಹೌದನ ಅಕ್ಕ ತಂಗಿರೇ, ಈ ಯೌವನದ ಹೊಳೆಯಲ್ಲಿ ನನ್ನಂತೆ ಯಾರು ಕಾಲ್ ಜಾರಬೇಡಿ. ಈ ಹಾಳು ಮುಖ ಹೊತ್ಕೊಂಡು, ಹೊಟ್ಟೆಯಲ್ಲಿ ಮಗು ಹೊತ್ಕೊಂಡು ಹೇಗೆ ಜೀವಿಸ್ಲೆ ನಾನು? ಇಲ್ಲ, ನನ್ನಂತವಳು ಬದುಕಿರಬಾರ್ದು. ನನಗೆ ಸಾವೇ ಗತಿ. ಬದುಕೋದಕ್ಕೆ ನನಗೆ ಯಾವ ಅರ್ಹತೆ ಇಲ್ಲ. ಸಾವು ನನ್ನ ಗತಿ, ನಾನು ಸಾಯ್ಬೇಕು.
ಯಾರಮ್ಮ ಯಾರಮ್ಮ ನೀವು? ಯಾಕೆ ಈ ತರ ಹುಚ್ಚರ ತರ ಮಾತಾಡ್ತಾ ಇದ್ದೀರಾ? ಏನಾಗಿದೆ ನಿಮಗೆ?
ನಾನು
ಜನುಮ ಜೋಡಿಯಾದರು ಏಕೆ ಅಂತರ, ಜೀವ ಜೀವ ಬೆರೆತರು ಏಕೆ ಕಂದನ, ಜನುಮ ಜೋಡಿಯಾದರು ಏಕೆ ಅಂತರ, ಜೀವ ಜೀವ ಬೆರೆತರು ಏಕೆ ಕಂದನ.
ನನ್ನ ಕಣ್ಣೀರನ್ನ ನೋಡಿ, ನನ್ನ ಕೂಗನ್ನ ಕೇಳಿ ನನ್ನ ಪ್ರಸಾದ್ ಬಂದ್ಬಿಟ್ಟ, ನನ್ನ ಪ್ರಸಾದ್ ಬಂದ್ಬಿಟ್ಟ. ಪ್ರಸಾದ್, ಪ್ರಸಾದ್,
ಏನಿದೆ ನಿಮ್ಮ ವರ್ತನೆ? ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ?
ಪ್ರಸಾದ್, ಇದು ಏನ್ ಮಾತು ಅಂತ ಕೇಳ್ತಾ ಇದ್ದೀರಾ ನೀವು? ನಾನು ನಿಮ್ಮ ಪ್ರೀತಿಯ ಪವಿತ್ರ, ನಾನು.
ನೀವು ಯಾವಾಗ ಬರ್ತೀರೋ, ನಿಮ್ಮನ್ನ ಯಾವಾಗ ನೋಡ್ತೀರೋ ಅಂತ ಬಕ ಪಕ್ಷಿ ಹಾಗೆ ಕಾಯ್ತಾ ಇದ್ದೆ ಗೊತ್ತಾ ನಾನು. ನಿಮ್ಮನ್ನ ನೆನೆಸ್ತಾ ಇರೋ ದಿನಗಳೇ ಇಲ್ಲ, ಕಣ್ಣೀರು ಹಾಕ್ತಿರೋ ಕ್ಷಣಗಳೇ ಇಲ್ಲ. ನಿಮ್ಮ ಬದುಕಿಗೋಸ್ಕರ ಎದುರು ನೋಡ್ತಾ ಇದ್ದೆ. ನೋಡಿ, ಇನ್ನು ತಡ ಮಾಡಬೇಡಿ, ಬೇಗ ಕೊಳಿಗೆ ಮಾಂಗಲ್ಯ ಕಟ್ಟಿ ಅಪ್ಪಿಕೊಳ್ಳಿ. ನೀವೇ ನನ್ನ ಪತಿ, ನಾನೇ ನಿಮ್ಮ ಸತಿ ಅಂತ.
ಏನು ನಿಮ್ಮ ಏನು ಹುಡುಗಾಟಿಕೆ ಅಂತ ಅಲ್ಲ, ನಾನು ನನ್ನ ಜೀವನದಲ್ಲಿ ಯಾವ ಹುಡುಗಿಯೂ ಕೂಡ ನಾ ಪ್ರೀತಿಸೇ ಇಲ್ಲ. ಯಾರ ಜೊತೆ ನಾನು ಅಸಭ್ಯವಾಗಿ ನಡ್ಕೊಂಡವನು ಅಲ್ಲ. ನಾನಂತೂ ನಿಮ್ಮ ನೋಡ್ತಾ ಇರೋದೇ ಇದೇ ಮೊದಲ ಬಾರಿಗೆ. ಅಲ್ಲ, ನೀವು ನೋಡಿದ್ರೆ ಈ ರೀತಿ ಪ್ರೀತಿ ಪ್ರೇಮ ಈ ರೀತಿ ಎಲ್ಲ ಮಾತನಾಡ್ತಿದ್ದಾರೆ. ನನಗಂತೂ ಏನೋ ಒಂದು ತೋಚ್ತಾನೆ ಇಲ್ಲ. ನಿಮ್ಮನ್ನು ನೋಡಿದ್ರೆ ಒಳ್ಳೆ ಮನೆತನದವರಾಗೆ, ಒಳ್ಳೆ ವಿದ್ಯಾವಂತರಾಗೆ ಕಾಣಿಸ್ತಾ ಇದ್ದೀರಾ. ಕ್ಷಣಕ್ಕೆ ಸುಖಕ್ಕಾಗಿ ಮೈ ಮರೆತು ಈ ರೀತಿಯನ್ನ ತಪ್ಪು ಮಾಡಿಕೊಂಡು ಕಂಡ ಕಂಡ ಗಂಡಸರೊಂದಿಗೆ ತಾಳಿ ಕಟ್ಟಿ ನನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇರುವಂತ ಪಾಪದ ಮಗುವಿಗೆ ತಂದೆಯಾಗಿ ಅಂತ ಹೇಳಲಿಕ್ಕೆ ನಾಚಿಕೆನೂ ಆಗ್ತಾ ಇಲ್ವಾ ನಿಮ್ಗೆ?
ನಾಲಿಗೆ ಬಿಗಿ ಹಿಡಿದು ಮಾತಾಡಿ ನೀವು. ನಿಮ್ಮನ್ನ ಮನಸಾರ ಮೆಚ್ಚಿ ನಿಮ್ಮ ಮೋಸ ಮಾತಿಗೆ ಮರುಳಾಗಿ ನನ್ನ ಹೊಟ್ಟೆಯಲ್ಲಿ ನಿಮ್ಮ ಮಗುವಿನ ಪ್ರತಿರೂಪ ಬೆಳೀತಾ ಇದೆ. ಇಂಥ ಸಮಯದಲ್ಲಿ ನಿಮ್ಮ ಬಾಯಿಂದ ಕ್ಷುಲ್ಲಕ ಮಾತುಗಳು ಬರೋದು ನಿಮ್ಮ ವ್ಯಕ್ತಿತ್ವಕ್ಕೆ ತರವಲ್ಲ ಪ್ರಸಾದ್, ತರವಲ್ಲ. ನೋಡಿ, ನೀವು ವಿದ್ಯಾವಂತರು, ಕಲಿತವರು. ಒಂದು ಹೆಣ್ಣಿಗೆ ಅನ್ಯಾಯವಾಗ್ತಾ ಇದ್ರು ನೋಡ್ಕೊಂಡು ಇದೆಲ್ಲ ಹೇಗೆ ಅಂತ ದೊಡ್ಡ ಮನಸ್ಸು ಮಾಡಿ ದಯವಿಟ್ಟು ನನ್ನ ಮಗುವಿಗೆ ತಂದೆಯಾಗಿ ನನ್ನ ಕೊರಳಿಗೆ ಮಾಂಗಲ್ಯ ಭಾಗ್ಯವನ್ನ ಕೊಡಿ. ಇಲ್ಲ ಅಂತ ಹೇಳ್ಬೇಡಿ ಪ್ರಸಾದ್, ಇಲ್ಲ ಅಂತ ಹೇಳ್ಬೇಡಿ.
ಅಲ್ಲ, ನಿಮ್ಮ ಈ ಕಟ್ಟು ಕಥೆಗಳನ್ನು ನೋಡಿದ್ರೆ ಕೇಳಿದ್ರೆ ನನಗೇನು ನಗು ಬರ್ತಾ ಇದೆ. ಅಲ್ಲ, ಪುರುಷನಾದವನು ಹೆಣ್ಣನ್ನು ಮೋಹಿಸುವ ಸಹಜ, ಆದ್ರೆ ಹೆಣ್ಣಾದವಳು ಆ ಪುರುಷನ ಮೋಹತನಕ್ಕೆ ಬಲಿಯಾಗದೆ ತನ್ನ ಶೀಲವನ್ನು ಕಾಪಾಡಿಕೊಳ್ಳಬೇಕಾದದ್ದು ಅವಳ ಜವಾಬ್ದಾರಿ. ಆದ್ರೆ ಅಂತಹ ಸಂದರ್ಭದಲ್ಲಿ ನೀವು ಮೈ ಮರೆತು ಈ ಒಂದು ಸ್ಥಿತಿಯನ್ನು ತಂದುಕೊಂಡು ಹ ತನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇರುವಂತ ಮಗುವಿಗೆ ನೀನು ತಂದೆ ಅಂತ ಹೇಳ್ತಾ ಛೆ ಛೆ ನನಗೇನೆ ಕೇಳಲಿಕ್ಕೆ ಒಂಥರ ಆಗ್ತಾ ಇದೆ.
ನೋಡಿ, ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇರುವ ಮಗುವಿಗೆ ಆ ನಾಳಿನ ಸಮಾಜ ಏನೋ ಮನಸ್ಸಿಗೆ ಬಂದಂತ ಕರೆಯೋ ಬದಲು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟೋಕ್ಕಿಂತ ಮೊದಲನೇ ಆ ನಿಮ್ಮ ವಂಶದ ಕುಡಿಯನ್ನ ಈಗಲೇ ಚಿವುಟಾಕಿ ನಿಮ್ಮ ಭವಿಷ್ಯದ ಬಗ್ಗೆ ವಿಚಾರ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ನಿಮ್ಮ ಬಾಯಿಂದ ಇಂಥ ಮಾತುಗಳ, ಏನೇನೋ ಆಸೆಗಳ ಕಟ್ಕೊಂಡೆ, ಎಷ್ಟೆಷ್ಟೋ ಕನಸುಗಳ ಕಂಡಿದ್ದೆ. ಎರಡು ತಿಂಗಳು ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವರು ಮರಳಿ ಬಂದು ನಿಮ್ಮ ಪ್ರತಿರೂಪವಾಗಿ ಬೆಳೀತಾ ಇರೋ ನನ್ನ ಮಗುವನ್ನೇ ತೆಗೆಸಾಕಿ ಮರು ಮದುವೆ ಆಗು ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಮನುಷ್ಯರ? ನೀವಿಂತ ಕಟುಕ ಹೃದಯ ಹೀನರು ಅಂತ ಗೊತ್ತಿದ್ರೆ ನಿಮ್ಮ ಕಣ್ಣೆತ್ತಿ ಸಹ ನಾನು ನೋಡ್ತಾ ಇರ್ಲಿಲ್ಲ ಪ್ರಸಾದ್, ನೋಡ್ತಾ ಇರ್ಲಿಲ್ಲ. ಒಂದು ಹೆಣ್ಣಿಗೆ ಮೋಸ ಮಾಡಿ ಯಾವ ಕೋಟಿನ ಉದ್ಧಾರ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೀರಾ? ನೋಡಿ, ನನಗೆ ಮೋಸ ಮಾಡಿದ್ದೆ ಆದ್ರೆ ನನ್ನ ಕಣ್ಣಿನ ಶಾಪ ನಿಮಗೆ ತಟ್ಟದೆ ಬಿಡಲಾರ್ದು ಪ್ರಸಾದ್, ತಟ್ಟದೆ ಬಿಡಲಾರ್ದು. ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ನನಗೆ ಮಾಂಗಲ್ಯ ಕಟ್ಟಿ ಪ್ರಸಾದ್.
ನಿಮಗೆ ಯಾವ ರೀತಿ ತಿಳುವಳಿಕೆ ಹೇಳ್ಬೇಕು ಅಂತ ನನಗಂತೂ ಗೊತ್ತಾನೆ ಆಗ್ತಾ ಇಲ್ಲ. ಎಲ್ಲ ನಿಮಗಿದೆಲ್ಲ ತಪ್ಪು ಕಲ್ಪನೆ. ಈ ನಿಮ್ಮ ಪರಿಸ್ಥಿತಿ ಕಾರಣ ಯಾರು? ನನ್ನ ಹತ್ರ ಬಂದು ಈ ರೀತಿ ಹೇಳ್ಕೊಳ್ತಾ ಇದ್ದೀರಲ್ಲ, ಯಾರೋ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಏನೋ ದುಃಖದಲ್ಲಿ ಇದ್ದಾರೆ ಅಂತ ನಾನು ನಿಮ್ಮನ್ನು ವಿಚಾರಿಸೋಕ್ ಬಂದ್ರೆ ನನ್ನನ್ನೇ ತಪ್ಪಿತಸ್ಥನಾಗಿ ಮಾಡ್ಬಿಡೋದ? ಛೆ.
ಯಾರನ್ನ ದೂಷಿಸಲಿ, ಯಾರ ಬಗ್ಗೆ ಮಾತಾಡಲಿ, ನನಗೊಂದು ಅರ್ಥವೇ ಆಗ್ತಾ ಇಲ್ಲ. ಅತ್ತ ಪ್ರೀತಿಯಿಂದ ಭಾಷೆ ಕೊಟ್ಟು ನೀನೇ ಸರ್ವಸ್ವ ಎಂದವನು ನೀನಾರು ಪರಿಚಯನೇ ಇಲ್ಲ ಅಂತ ಹೇಳ್ತಿರುವಾಗ ನನಗೆ ನೀನಿದ್ದ ದಾರಿ, ನನಗೆ ನೀನಿದ್ದ ದಾರಿ. ಆದ್ರೂ ಕೊನೆ ಬಾರಿ ಕೇಳ್ತಾ ಇದ್ದೀನಿ, ನಿಮ್ಮ ಕೈ ಮುಗಿತೀನಿ, ಕಾಲು ಹಿಡಿದ್ರೆ ಬೇಡ್ಕೊತೀನಿ, ನನಗೆ ಮಾಂಗಲ್ಯ ಭಾಗ್ಯ ಕೊಡಿ. ನಾನು ನಿಮ್ಮ ಪ್ರೀತಿಯ ಪವಿತ್ರ, ನಿಮ್ಮವಳು, ನಿಮ್ಮನ್ನ ಮನಸಾರೆ ಮೆಚ್ಚಿದವಳು. ಇಲ್ಲ ಅಂತ ಹೇಳಿ.
ಪಾಪ, ತಿಳುವಳಿಕೆ ಇಲ್ದೇನೆ ಈ ರೀತಿಯ ಚಾತುರ್ಯವನ್ನು ಮಾಡಿಕೊಂಡು ತಮ್ಮ ಬಾಳನ್ನೇ ಹಾಳು ಮಾಡ್ಕೊಂಡಿದ್ದಾರೆ. ಕ್ಷಣಿಕ ಸುಖಕ್ಕಾಗಿ ಈ ರೀತಿ ಮೈಮರೆತು ಈ ಒಂದು ಸ್ಥಿತಿಯನ್ನು ತಂದುಕೊಂಡು ನೋಡಿ, ನಿಮ್ಮ ಈ ಒಂದು ಪರಿಸ್ಥಿತಿಗೆ ಯಾರು ಕಾರಣನೋ ಅವನನ್ನು ಹುಡುಕಿ ಅವನ ಹತ್ರ ಈ ನಿಮ್ಮ ಒಂದು ಸಮಸ್ಯೆಯನ್ನು ಹೇಳಿಕೊಂಡು ಅವನೊಂದಿಗೆ ಒಳ್ಳೆಯ ಬಾಳ್ವೆಯನ್ನು ಸಾಗಿಸಿ ನಿಮ್ಮ ಸುಖ ಸಂತೋಷದಿಂದ ಜೀವನವನ್ನು ಹಂಚಿಕೊಳ್ಳಿ. ಅದು ಬಿಟ್ಟು ನನ್ನ ಹತ್ರ ಬಂದು ಈ ರೀತಿಯಾಗಿ ಕೇಳ್ಕೊಂಡ್ರೆ ನಾನೇನಂತ ಹೇಳಿ ನಿಮಗೆ? ನಾನೇನಂತ ಹೇಳಿ ನೋಡಿ, ನಿಮ್ಮ ಈ ಸ್ಥಿತಿಗೆ ಕಾರಣ ನಾವು ಅದನ್ನು ಮೊದಲು ಹುಡುಕಿ ಅವನೊಂದಿಗೆ ನಿಮ್ಮ ಜೀವನವನ್ನು ನಿರ್ ನಾನೇನು ಬರ್ತೇನೆ.
ಮನದಲ್ಲಿ ಆಸೆಯು ಬೇರೆ.